Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಇವತ್ತು ನಾನು ಒಂದು ಒಡವೆ ಮಾಡಿಸ್ಲಿಕ್ಕೆ ಅಂತ ಹೋಗ್ತಿದ್ದೀನಿ. ಅಂದರೆ ದೊಡ್ಡ ಬಜೆಟ್ ಒಡವೆನ ಮಾಡಿಸ್ಲಿಕ್ಕೆ ಹೋಗ್ತಿದ್ದೀನಿ. ಒಡವೆ ಅಂದರೆ ಒಂದು ಸೆಟ್ ಒಡವೆ ಮಾಡಿಸ್ಬೇಕು ಅಂತ ಹೋಗ್ತಿದ್ದೀನಿ. ಏನು ಒಡವೆ ಏನು ಅಂತ ಹೇಳಿ ನಾನು ಜ್ಯುವೆಲರಿ ಶಾಪ್ಗೆ ಹೋದ್ಮೇಲೆ ತೋರಿಸ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮೋಸ್ಟ್ ಸ್ಪೆಷಲ್ ಜ್ಯುವೆಲರಿ ಅಂತಲೇ ಹೇಳ್ಬೋದು ಸ್ನೇಹಿತರಿದು. ಅಂದರೆ ಸ್ವಲ್ಪ ಅಮೌಂಟ್ ಕೂಡ ದೊಡ್ಡ ಬಜೆಟೇ, ಒಡವೆ ಕೂಡ ದೊಡ್ಡ ಬಜೆಟಲ್ಲೇ ಮಾಡಿಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ತುಂಬ ಸ್ಪೆಷಲ್ ಒಡವೆನೇ ಅಂತ ಹೇಳ್ಬೋದು. ಏನಕ್ಕೆ ಇವಾಗ ಏನಕ್ಕೆ ಇಷ್ಟು ದೊಡ್ಡ ಬಜೆಟ್ ಒಡವೆ ಎಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ನಾನು ಯಾವ ಒಡವೆ ಅಂಗಡಿಗೆ ಹೋಗ್ತಿದ್ದೀನಿ ಏನು ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ದಿನಗಳಿಂದ ಡ್ರೀಮ್ ಅಂತಲೇ ಹೇಳ್ಬೋದು ಈ ಒಂದು ಒಡವೆ ಮಾಡಿಸ್ತಿರೋದು. ಅಂದರೆ ಇದಕ್ಕೋಸ್ಕರ ನಾನು ಅಮೌಂಟ್ನ ತುಂಬ ಅಂದರೆ ಒಂದು ವರ್ಷ ಎರಡು ವರ್ಷ ಅಂತಲ್ಲ, ಒಂದು 4-5 ವರ್ಷದಿಂದ ಅಮೌಂಟ್ ಸೇವಿಂಗ್ ಮಾಡಿ ಇಟ್ಟಿದ್ದೆ ಸ್ನೇಹಿತರೆ. ಅಂದರೆ ಇದು ನಾನು ಪೋಸ್ಟ್ ಆಫೀಸಲ್ಲಿ ಫಿಕ್ಸೆಡ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಈ ಒಂದು ಅಮೌಂಟಲ್ಲಿ ನಾನು ಒಡವೆ ತೊಗೊಳ್ಬೇಕಂತ 3-4 ವರ್ಷ ಅಲ್ಲ, ಟೋಟಲ್ 5 ಇಯರ್ಸಿಗೆ ಫಿಕ್ಸೆಡ್ ಮಾಡಿಟ್ಟಿದ್ದೆ ನಾನು. ಅದೀಗ ನನಗೆ ಅಮೌಂಟು ಜಾಸ್ತಿಯಾಗಿ ಬಂದಿದೆ. ಅದ್ರ ಬಗ್ಗೆ ಮಾಹಿತಿ ಬೇಕಾದರೂ ಕೇಳಿ, ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಪೋಸ್ಟ್ ಆಫೀಸ್ ಬಗ್ಗೆ ಯಾವ ರೀತಿ ಏನು ಫಿಕ್ಸೆಡ್ ಮಾಡಿದೆ ಅಂತ ಹೇಳಿ. ನಾನು ಫಿಕ್ಸೆಡ್ ಮಾಡಿದ ಅಮೌಂಟು ಇವತ್ತು ನನಗೆ 5 ವರ್ಷ ಆದಮೇಲೆ ದೊಡ್ಡ ಬಜೆಟಲ್ಲಿ ಬಂದಿದೆ. ಹಾಗಾಗಿ ಆ ಒಂದು ಅಮೌಂಟ್ನ ನಾನು ಗೋಲ್ಡ್ನ ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಫಿಕ್ಸ್ ಆಗಿ ಗೋಲ್ಡ್ನ ಶಾಪಿಂಗ್ ಮಾಡ್ತಿದ್ದೀನಿ. ತುಂಬ ಮೋಸ್ಟ್ ಸ್ಪೆಷಲ್ ಒಡವೆ ಅಂತ ಹೇಳ್ತೀನಿ. ಹಾಗಾಗಿ ಅದಕ್ಕೋಸ್ಕರನೇ ಫಿಕ್ಸೆಡ್ ಮಾಡಿದ್ದಂತೂ ಒಡವೆಗೋಸ್ಕರ ಅಂತಲ್ಲ, ಸುಮ್ಮನೆ ಸೇವಿಂಗ್ ಅಂತ ಮಾಡಿದೆ. ಬಟ್ ಈಗ ಅಮೌಂಟ್ ಬಂದಿದೆ, ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಿದ್ದೀನಿ.
ದೇವನಹಳ್ಳಿಯಿಂದ ಬರಬೇಕಾದ್ರೆ ಮಳೆ ಇರಲಿಲ್ಲ, ಇಲ್ಲಿ ಬಂದಮೇಲೆ ವಿಪರೀತ ಮಳೆ ನೋಡಿ ಕಾಣ್ತಿದೆ ಅಂದ್ಕೊಳ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಒಡವೆ ಅಂಗಡಿ ಹತ್ರಕ್ಕೆ ಬರೋದೇನೋ ಬಂದುಬಿಟ್ರಿ, ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಿತ್ತು. ಹಾಗಾಗಿ ಒಡವೆನ ಸ್ವಲ್ಪ ಕಾರಲ್ಲೇ ಒಂದು ಅರ್ಧ ಗಂಟೆ ಅಷ್ಟು ವೇಟ್ ಮಾಡಿದ್ದಾಯಿತು ನಾನು ಒಡವೆ ಅಂಗಡಿಗೆ ಹೋಗೋದಕ್ಕೆ. ಓಕೆ ಅಂತ ಹೇಳಿ ಈಗ ಒಡವೆ ಅಂಗಡಿಗೆ ಬಂದೆ ಸ್ನೇಹಿತರೆ. ನಾನು ಯಾವ ಸೆಟ್ ತೊಗೊಂಡೆ ಅಂತ ಹೇಳಿ ಗೆಸ್ ಮಾಡಿ ನೋಡೋಣ. ನೋಡಿ, ಇಲ್ಲಿ ಎಲ್ಲ ಒಡವೆ ಕಲೆಕ್ಷನ್ಸ್ನ ತೆಗಿಸ್ತಾ ಇದ್ದೀನಿ ನಾನು. ಈ ಸಲ ನೀಟಾಗಿ ನೋಡಿ ತೊಗೊಳ್ಬೇಕು ಅಂತ ಹೇಳಿ ಸ್ನೇಹಿತರೆ. ನಾನು ಏನು ಒಡವೆ ತೊಗೊಳ್ಳಿಕ್ಕೆ ಬಂದೆ ಅಂದರೆ necklace, long chain with earrings ಮೂರು ಕೂಡ ಪರ್ಚೇಸ್ ಮಾಡಿ. ಬಟ್ ಡ್ರೆಸ್ ಎಲ್ಲ ತ್ಯಾವ ಆಗಿದೆ ನನಗೆ. ಮೂರು ಒಂದು ಸೆಟ್ಟಾಗಿ ತೊಗೊಳ್ಬೇಕು ಅಂತ ಹೇಳಿ ಬಂದೆ ಸ್ನೇಹಿತರೆ. ನನ್ನ ಗೋಲ್ಡ್ ತುಂಬ ಇದೆ, ಬಟ್ ನಾನು ಹೋದಾಗೆ ಅಲ್ಲಿ ನಕ್ಲೀಸ್ ಇಷ್ಟ ಆದರೆ ನಕ್ಲೀಸ್, ಲಾಂಗ್ ಚೈನ್ ಇಷ್ಟ ಆದರೆ ಲಾಂಗ್ ಚೈನ್, ಆ ಥರ ಪರ್ಚೇಸಿಂಗ್ ಮಾಡಿಬಿಟ್ಟು ಎತ್ಕೊಂಬಂದ್ಬಿಡ್ತಿದ್ದೆ. ಯಾವಾಗಲೂ ಕೂಡ ಒಂದು ಮ್ಯಾಚಾಗಿ ನಾನು ಯಾವತ್ತೂ ಒಡವೆ ತೊಗೊಂಡೇ ಇಲ್ಲ. ಹಾಗಾಗಿ ಈ ಸಲ ಮೈದನ ಮದುವೆಗೆ ಮುಹೂರ್ತಮ್ಗೆ ನಾನು ಗೋಲ್ಡ್ ಎಲ್ಲ ಒಡವೆ ಕೂಡ ಗೋಲ್ಡೇ ಹಾಕಬೇಕು. ಗೋಲ್ಡ್ ಹಾಕ್ಕೊಂಡಾಗ ಅದು ನೀಟಾಗಿ ಕಾಣಿಸ್ಬೇಕು, ಹೈಲೈಟಾಗಿ ಮ್ಯಾಚಿಂಗ್ ಆಗಬೇಕು ಅಂತ ಹೇಳಿ ನಾನು ಇಲ್ಲಿ ನೋಡ್ತಿದ್ದೆ. ನೋಡಿ, ಇಯರಿಂಗ್ಸ್ ನೋಡ್ತಿದ್ದೆ ಇಲ್ಲಿ ಕೆಲವೆಲ್ಲ ಯಾವ ಚೆನ್ನಾಗಿ ಕಾಣಿಸುತ್ತೆ ನನ್ನ ಕಿವಿಗೆ ಅಂತ ಹೇಳಿ. ಸ್ನೇಹಿತರೆ ನೋಡಿ, ಯಾವ್ಯಾವ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ಕೂಡ ತೋರಿಸಿದ್ದೀನಿ. ಡಿಸೈನ್ ಕೂಡ ಕಾಣಿಸ್ತಿದೆ ನಿಮಗೆ. ಯಾವ ಡಿಸೈನ್ ನಾನು ಇಷ್ಟ ಆಗಿರುತ್ತೆ, ನನಗೆ ಇಷ್ಟ ಆಗಿರುತ್ತೆ ಅಂತ ಕೂಡ ಗೆಸ್ ಮಾಡಿ ನೋಡೋಣ. ಸ್ನೇಹಿತರೆ, ಈ ಒಡವೆ ರೇಟ್ ತುಂಬಾ ಅನ್ನಿಸ್ತು ನನಗೆ. ಬಟ್ ನಾವು 100 ಗ್ರಾಮ್ಸಿಂದ ಕಮ್ಮಿ ಯಾವತ್ತೂ ಒಡವೆ ಮಾಡಿಸ್ಲಿಲ್ಲ, ನಕ್ಲೀಸ್ ಆದರೂ ಅಷ್ಟೇ, ಲಾಂಗ್ ಚೈನ್ ಆದರೂ ಅಷ್ಟೇ. ಬಟ್ ಈ ಸಲ ಆ ಒಡವೆ ನೋಡಿದ್ದು ಸ್ವಲ್ಪ ನನಗನ್ನಿಸ್ತು ನನಗೆ ಅಷ್ಟು ಗ್ರಾಮ್ಸ್ ಒಡವೆನೇ ಇರಲಿಲ್ಲ ಇಲ್ಲಿ. ನಾನು ತೆಗಿಲಿಕ್ಕೆ ಕೇಳಿದೆ ಎಲ್ಲ 50 ಗ್ರಾಮ್ 60 ಗ್ರಾಮ್ ಅಷ್ಟೇ ಹೇಳ್ತಾಯಿದ್ರು. ಮ್ಯಾಮ್ 100 ಗ್ರಾಮ್ಸ್ ಎಲ್ಲ ಒಡವೆ ತೊಗೊಳ್ಳೋರೇ ಇಲ್ಲ ಮ್ಯಾಮ್, ಈಗ ಏನು ಅಷ್ಟು ಕಾಸ್ಟ್ ರೇಟ್ ಆಗಿಬಿಟ್ಟಿದೆ ಅಂತ ಹೇಳಿ. ಸ್ನೇಹಿತರೆ, ಒಡವೆ ಗಗನಕ್ಕೆ ಎಕ್ಬಿಟ್ಟಿದೆ ಅಂತ ಹೇಳ್ಬೋದು ರೇಟ್ ಮಾತ್ರ. ಹಾಗೂ ಒಳಗಡೆ ಕೆಲವು ಕಲೆಕ್ಷನ್ಸ್ ಇತ್ತು, ಅದನ್ನ ತರಲಿಕ್ಕೆ ಕೇಳಿದೆ, ಅವರು ಅದನ್ನು ಕೂಡ ತೊಗೊಂಬಂದು ಕೊಡ್ತಿದ್ದಾರೆ ನೋಡಿ. ಈಗ ಅದಕ್ಕೆ ನಕ್ಲೀಸ್ಗಳು ಕೂಡ ತೊಗೊಂಬಂದು ಕೊಟ್ಟರು. ನೋಡಿ ಮ್ಯಾಮ್, ನಿಮ್ಗೆ ಯಾವ್ದು ಇಷ್ಟ ಆದರೆ ಅದು ಸೆಲೆಕ್ಟ್ ಮಾಡಿ ಅಂತ ಹೇಳಿ. ಸ್ನೇಹಿತರೆ, ಫಸ್ಟ್ ಟೈಮ್ ನಾನು ಒಡವೆ ಅಂಗಡಿಯಲ್ಲಿ ಹೋಗಿ ಇಷ್ಟು ನೀಟಾಗಿ ಪ್ರತಿಯೊಂದು ಒಡವೆನೂ ತೆಗ್ಸಿ ನೋಡಿದ್ದು ಅಂತಲೇ ಹೇಳ್ಬೋದು. ನನಗೆ ಈ ನೆಕ್ಲೆಸ್ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಬಟ್ ಅದಕ್ಕೆ ಲಾಂಗ್ ಚೈನ್ ಕೇಳಿದ್ರೆ ಲಾಂಗ್ ಚೈನ್ ಇಲ್ಲ ಅಂದರು. ಈ ಕಾಸಿನ ಸರದ್ದು ಒಂದು ನೆಕ್ಲೆಸ್ ಕೊಟ್ಟರು. ಓಕೆ, ಮ್ಯಾಚ್ ಮಾಡಿ ನೋಡೋಣ ಅಂತಂದೆ. ಅವರು ಇಲ್ಲಿ ಮ್ಯಾಚ್ ಮಾಡ್ತಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ದೊಡ್ಡ ಬಜೆಟ್ ಅಮೌಂಟು ಒಡವೆನೇ ಸ್ನೇಹಿತರೆ. ಒಂದು 8 ಲ್ಯಾಕ್ಸ್ ಅಂದರೆ 8 ಲಕ್ಷದ ಒಡವೆ ತೊಗೊಳ್ಳೋದು ಅಂತ ಹೇಳಿ ಫಿಕ್ಸ್ ಆಗಿ ಬಂದಿದ್ದೀನಿ ನಾನು. ಹಾಗಾಗಿ ಸ್ವಲ್ಪ ನೋಡಿ ತೊಗೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದೆ ನಾನು ಒಡವೆನ. ಹಾಗಾಗಿ ಅವ್ರು ಹೇಳ್ತಿದ್ದಾರೆ ನೋಡಿ ಇದು ಮ್ಯಾಚ್ ಆಗುತ್ತೆ ಅಂತ. ನಾನು ಹೇಳಿದೆ ಅಷ್ಟು ಸಣ್ಣ ಒಡವೆ ನಾನು ಹಾಕ್ಕೊಳ್ಳೋದೇ ಇಲ್ಲ, ಏನಕ್ಕೆ ಅಷ್ಟು ಸಣ್ಣ ತೋರಿಸ್ತಿದ್ಯಾ ಅಂತ ಹೇಳಿ. ಅದಕ್ಕೆ ಅವರು ಸರಿ ಮೇಡಮ್ ಆಯಿತು ನೋಡಿ ಅಂತ ಹೇಳಿ ಬೇರೆದನ್ನ ಇಟ್ಟರು. ನಾನು ಇಲ್ಲಿ ವೇರ್ ಮಾಡಿ ಕೂಡ ನೋಡಿಸಿದ್ದೀನಿ ನೋಡಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ.
ಹ್ಞೂ, ಸಾಯಂಕಾಲ ಫೋನ್ ಹಾಕ್ತೀನಿ. ಹ್ಞೂ.
ಸರಿನಾ? ಕೊಟ್ಟಿದ್ದೀನಿ, ಬರ್ತೀನಿ.
ಹ್ಞೂ ಸರಿ.
ಹಂಗೆ ಇಕ್ಕು. ಹಳೆ ದೀಪ. ಚೈತು, ನಾನು ನಿಮ್ಗೆ ತೋರ್ಸಿದ್ನಲ್ಲ ಆ ಒಡವೆ ಇದೆ. ಲಾಂಗ್ ಚೈನ್ ನೆಕ್ಲೆಸ್ ಎರಡೂ ಬೇಕು. ಇಷ್ಟ ಅಗಲ ಇತ್ತ ಅದು?
ಹ್ಞೂ, ಎಷ್ಟು 50 ಗ್ರಾಮ್ ಐತೆ, 50 63 ಗ್ರಾಮ್.
ಹೌದಾ? ಇಷ್ಟು ಬಂದಿತ್ತ ಅದು?
ಹ್ಞೂ, ಹಂಗೆ ಬರುತ್ತೆ. ಅದ್ರಲ್ಲಿ ಎಷ್ಟು ಗ್ರಾಮ್ ಇತ್ತು?
86 ಗ್ರಾಮ್ ತೋರಿಸ್ತಿದ್ದಾರೆ. ನೆಕ್ಲೆಸ್ ಲಾಂಗ್ ಚೈನ್ ಎರಡು ಸೇರಿ.
ನಾನು ಒಂದು ಡಿಸೈನ್ನ ನೋಡಿದೆ, ಆ ಡಿಸೈನ್ ಬಗ್ಗೆ ಕೇಳ್ತಾ ಇದ್ದೀನಿ ಇಲ್ಲಿ. ಆ ಡಿಸೈನ್ ಇಲ್ಲೇ ಮಾಡಿದ್ದಿದೆಯಲ್ವ, ಬಟ್ ಅದು ಯಾಕೆ ಇಲ್ಲ ಅಂತ ಕೇಳಿ ಯಾರೋ ಮಾಡಿಸಿದ್ದು ಮ್ಯಾಮ್, ಅದು ತೊಗೊಂಡ್ಬಿಟ್ರು ಅದನ್ನು ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಓಕೆ ಅಂತ ಹೇಳಿದೆ. ಇಲ್ಲಿ ಮಾಮೂಲಿ ಅಮ್ಮಂದಿರಿಗೆ ಹಾಕೊಳ್ಳೋಂಥ ಇಯರಿಂಗ್ಸ್ ನೋಡ್ತಿದ್ದೆ, ಅದು ಅಷ್ಟು ಓಕೆ ಓಕೆ ಅನ್ನೋ ಥರ ಅನಿಸ್ತು ನನಗೆ. ಬಟ್ ಒಳಗಡೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಮತ್ತು ಅದ್ರ ಜೊತೆಗೆ ನಕ್ಲೀಸು ಲಾಂಗ್ ಚೈನ್ ಜೊತೆಗೆ ಮ್ಯಾಚ್ ಅಪ್ ಮಾಡ್ಕೊಳ್ಳೋ ಥರ ಒಂದು ಬ್ಯಾಂಗಲ್ಸ್ ಸೆಟ್ ಬೇಕು ಅಂತ ಹೇಳಿ ನೋಡ್ತಿದ್ದೆ. ಅಂದರೆ ಬ್ಯಾಂಗಲ್ಸ್ ಬೇಕು ಅಂತ ಹೇಳಿ ಇದು ಓಕೆ ಅನಿಸ್ತು ನನಗೆ. ನಾನು ಸೆಲೆಕ್ಟ್ ಮಾಡಿರೋಂಥ ನಕ್ಲೀಸು ಲಾಂಗ್ ಚೈನ್ಗೆ ಇದು ಓಕೆ ಅನಿಸ್ತು. ಹಾಗಾಗಿ ಇದು ಸೈಜ್ ಏನಿದೆ ಅಂತ ಹೇಳಿ ನೋಡ್ತಿದ್ದೀನಿ. ಸೈಜ್ ನಾನು ವೇರ್ ಮಾಡಿ ಕೂಡ ನೋಡಿದೆ, ಪರ್ಫೆಕ್ಟಾಗಿತ್ತು. ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಬ್ಯಾಂಗಲ್ಸು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರಲ್ಲಿ ವೈಟ್ ಮುತ್ತು ಕೂಡ ಬಂದಿತ್ತು ಅಲ್ಲೊಂದು ಇಲ್ಲೊಂದು, ಹಾಗಾಗಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ರೆಡ್ ಹಾಗೂ ಗ್ರೀನ್ ವೈಟ್ ಮೂರು ಕಾಂಬಿನೇಷನ್ ಕೂಡ ಇತ್ತು, ಹಾಗಾಗಿ ಓಕೆ ಅಂತ ಅನಿಸ್ತು ನನಗೆ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ ಅಲ್ವಾ, ಗ್ರೀನ್ ಸ್ಟೋನ್ ಒಡವೆ ನೋಡ್ತಿರೋದ್ರಿಂದ ಗ್ರೀನ್ ಸ್ಟೋನ್ದಂಥ ಇಯರಿಂಗ್ಸ್ ಬೇಕು ಅಂತ ಹೇಳಿ ಈ ಜುಮ್ಕಾ ಸೆಟ್ ನೋಡಿದೆ ನಾನು. ಸ್ನೇಹಿತರೆ, ಇದು ಲಕ್ಷ್ಮೀ ಜುಮ್ಕಾ set with peacock design ಇದೆ, ಅಂದರೆ ನವಿಲ್ ಡಿಸೈನ್ ಇದೆ ನೋಡಿ.
5 भी नहीं कर सकते तो क्या मतलब हुआ मेरा?
ಎಷ್ಟು ಚೆನ್ನಾಗಿದೆ ಅಂದರೆ ಆ ಸೈಡ್ ಒಂದು ಜುಮ್ಕಿ, ಈ ಸೈಡ್ ಒಂದು ಜುಮ್ಕಿ, ಸ್ಮಾಲ್ ಸ್ಮಾಲ್ ಜುಮ್ಕಿ ಕೂಡ ಬಂದಿದೆ.
दूसरे के विश्वास कर लिया।
ತುಂಬ ತುಂಬ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು ಈ ಡಿಸೈನ್ ಅಂತೂ, ನಂಗೆ
ಹಾಂ,
अभी बनवाएंगे कितने का
ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಏನಕ್ಕ?
आएगा?
ಹಾಗಾಗಿ ಪೀಸ್ ಇದು ಯಾರೋ ಮಾಡ್ತಿದ್ದಾರೆ ಅಂತ ಹೇಳಿದ್ರು, ಹಾಗಾಗಿ ನೋಡ್ತಿದ್ದೆ ನಾನು.
ಏನು ಮಾಡಿದ್ರು, ಏನು ಮಾಡ್ತಾವ್ರೋ ನನಗೆ ಗೊತ್ತಿಲ್ಲ.
ಇದು ಸೇಲ್ ಆಗಿಬಿಟ್ರು ಅಂತ ಹೇಳಿ ನಾನು ಇದು ನೀಟಾಗಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡೆ.
ನಾನು ಅಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ಒಡವೆ ಮಾಡಿಸ್ಕೊಂಡ್ಮೇಲೆ ಮಿಕ್ಕಿದ್ದು ಕೊಡ್ತೀನಿ.
ಇದನ್ನ ಕೂಡ ನೋಡೋಣ ಅಂತ ಹೇಳಿ. ಇದು ವಿತ್ ಇದೊಂದು ಇನ್ನೊಂದು ಜುಮ್ಕ ನೋಡಿದೆ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಸ್ನೇಹಿತರೆ 17.5 ಗ್ರಾಮ್ ಇತ್ತು, ಸಿಕ್ಕಾಪಟ್ಟೆ ಗ್ರಾಮ್ ಇತ್ತು ನನಗೆ. ತೂಕ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಗಟ್ಟಿ ಜುಮ್ಕ ಇತ್ತು ಇದು. ಹಾಗಾಗಿ ಈ ಡಿಸೈನ್ಸ್ ಕೂಡ ನೋಡಿದೆ, ಎರಡರಲ್ಲಿ ಒಂದು ಚೂಸ್ ಮಾಡೋಣ ಅಂತ ಹೇಳಿ.
ಸ್ನೇಹಿತರೆ, ಜ್ಯುವೆಲರಿ ವಿಡಿಯೋ ನೋಡಿದ್ರಿ ನೀವು, ನಾನು ಏನು ಶಾಪಿಂಗ್ ಮಾಡಿದೆ ಏನು ಅಂತೇಳಿ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಅಮೌಂಟ್ ಪೇ ಮಾಡಲಿಕ್ಕೆ ಅಂತ ಹೇಳಿ ಹೋಗಿದ್ದೆ, ಅಮೌಂಟ್ ನನ್ನ ಹತ್ರ ಇತ್ತು, ಅಮೌಂಟ್ನ ಸೇಟು ಕೈಲಿ ಕೊಟ್ಬಿಟ್ಟು ಬಂದಿದ್ದೀನಿ. ನಾನೀಗ ಒಡವೆ ಯಾವ್ದನ್ನ ನಾನು ನಿಮಗೆ ಅದ್ರ ಇಮೇಜ್ ನಾನು ಇಲ್ಲಿ ಮೇಲೆ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ಯಾವ ರೀತಿ ಇದೆ ನಾನು ಆರ್ಡ್ರ್ ಮಾಡಿರೋ ಒಡವೆ ಅಂತ ಹೇಳಿ. ತುಂಬ ಡಿಸೈನ್ನ ಸೆಲೆಕ್ಟ್ ಮಾಡಬೇಕಾಗಿದ್ದಾಗ ನಾನು ತುಂಬ ನೋಡಿ ಸೆಲೆಕ್ಟ್ ಮಾಡಿಕೊಂಡೆ ಡಿಸೈನ್ನ. ಅದನ್ನ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದೀನಿ. ಎಷ್ಟು ಗ್ರಾಮು ಕೊಟ್ಟಿದ್ದೀನಿ, ಯಾವ ರೀತಿ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ ನಾನು ಖಂಡಿತ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. 1 ವೀಕ್ ಹೇಳಿದ್ದಾರೆ ಸೇಟು, ನೋಡೋಣ. 1 ವೀಕ್ ಒಳಗಡೆ ಬಂದಿದ್ದ ತಕ್ಷಣವೇ ನಾನು ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತೀನಿ. ಹಾಗಾಗಿ ಒಡವೆ ಅಂಗಡಿಗೆ ಹೋಗಿ ನಂಗೆ ಬರೀ ಕೈಯಲ್ಲಿ ವಾಪಸ್ ಬಂದರೆ ನನಗೆ ಸಮಾಧಾನ ಆಗೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಚಿಕ್ಕದೊಂದು ಒಡವೆ ತೊಗೊಂಬಂದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಸ್ನೇಹಿತರೆ ಶೇರ್ ಮಾಡ್ತೀನಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಸ್ನೇಹಿತರೆ, ನಾನು ಏನು ತೊಗೊಂಬಂದೆ ಅಂತ ಹೇಳ್ತೀನಿ ನೋಡಿ. ಸೈಡ್ ವಾಲೆ, ನನ್ನ ಹತ್ರ ಸೈಡ್ ವಾಲೆ ಇತ್ತು. ಇದನ್ನು ಕೂಡ ನಾನು ತುಂಬ ಇಷ್ಟಪಟ್ಟು ಸೆಲೆಕ್ಟೆಡ್ ಮಾಡಿ ತೊಗೊಂಡಂಥ ಸೈಡ್ ವಾಲೆಗಳಿವೆಲ್ಲ. ನೋಡಿ ಯಾವ ಕಲರ್ ಇದೆ ಅಂತೇಳಿ. ಇದು ಬ್ಲೂ ಕಲರ್ ಇದೆ, ರಾಯಲ್ ಬ್ಲೂ ಕಲರ್ ಇದೆ ಸ್ನೇಹಿತರೆ. ಇದೊಂದು ಜೊತೆಗೆ ವಿತ್ ಪಿಂಕ್ ಒಂದು ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ರೀತಿ ಡಿಸೈನ್ ಒಂದು, ಈ ರೀತಿ ಒಂದು ಡಿಸೈನ್ ತೊಗೊಂಡಿದ್ದೆ. ಬಟ್ ಈ ನಡುವೆ ಯಾಕೋ ಗೊತ್ತಿಲ್ಲ ನನಗೆ, ಇದನ್ನು ಇಟ್ಕೊಂಡ್ರೆ ಕಿವಿಯಲ್ಲಿ ಇಟ್ಟಂಗೆ ಕಾಣಿಸ್ತಿಲ್ವಂತೆ, ಅಂದರೆ ಓಲೆ ಇಟ್ಟಂಗೆ ಅನ್ನಿಸ್ತಿಲ್ಲ, ಚೆನ್ನಾಗಿ ಕಾಣಿಸ್ತಿಲ್ಲ ನಿನ್ನ ಕಿವಿಗೆ ಅಂದರು. ಇದು ತುಂಬ ದಿನವೇ ಆಯಿತು ಸ್ನೇಹಿತರೆ ತೊಗೊಂಡು ನಾನು. ಇದೊಂದು 2 ಇಯರ್ಸ್ ಆಯಿತು ಅಂದ್ಕೊಳ್ತೀನಿ ನಾನು ಈ ವಾಲೆಗಳನ್ನ ತೊಗೊಂಡು. 2 ಇಯರ್ಸ್ ಮೇಲೇ ಆಯಿತು ಅಂದ್ಕೊಳ್ತೀನಿ, 2-3 ಇಯರ್ಸ್ ಆಯಿತು ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಾಳಿಕೆ ಬಂತು, ಬ್ರೇಕ್ ಆಗಲಿಲ್ಲ, ಕಳೆದೋಗಲಿಲ್ಲ, ಏನೂ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು, ನನಗೆ ಯೂಸ್ ಆಯಿತು. ಬಟ್ ಇದನ್ನು ಈಗ ಚೇಂಜ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಾಗ ಇದನ್ನ ನಾನು ಚೇಂಜ್ ಮಾಡಿದೆ. ಈಗ ಚೇಂಜ್ ಮಾಡಿ ನಾನು ಯಾವ್ದು ತೊಗೊಂಡೆ ಅಂತ ಹೇಳ್ತೀನಿ.
ವೈಟ್ ಸ್ಟೋನ್ ತೊಗೊಂಡೆ ಸ್ನೇಹಿತರೆ. ವೈಟ್ ಸ್ಟೋನು ನನ್ನ ನೋಸ್ ಪಿನ್ ಬಂದು ನಂದು ಡೈಮಂಡ್, ಇದು ಡೈಮಂಡ್ ನೋಸ್ ಪಿನ್ನು. ಹಾಗಾಗಿ ಇದು ಮ್ಯಾಚ್ ಆಗುತ್ತೆ ವೈಟ್ ಕಲರ್ ಸ್ಟೋನ್ ಇಟ್ಕೊಂಡ್ರೆ ಅಂತ ಹೇಳಿ ನಾನು ಈ ಡಿಸೈನಲ್ಲಿ ತೊಗೊಂಡೆ. ಇನ್ನು ಒಂದು ಜೊತೆ ನಾನು ಕಿವಿ ತುಂಬ ನನಗೆ ಇಲ್ಲೊಂದು ಹತ್ರ ಇಲ್ಲೊಂದು ಹತ್ರ 4 ಜಾಗದಲ್ಲಿ ಕಿವಿ ಚುಚ್ಚಿಸ್ಕೊಂಡಿರೋದು ನಾನು. ಹಾಗಾಗಿ ನನಗೆ 4 ಹತ್ರನೂ ವಾಲೆ ಇಟ್ಟು ಅಭ್ಯಾಸ. ಹಾಗಾಗಿ ಇನ್ಯಾವ ಒಡವೆನೂ ಸ್ಟೋನ್ ತೊಗೊಳೋದಕ್ಕೆ ಹಸ್ಬೆಂಡ್ ಒಪ್ಪೋದಿಲ್ಲ. ಹಾಗಾಗಿ ನಾನು ಈ ರೀತಿ ಡಿಸೈನ್ ಒಂದು, ಈ ರೀತಿ ಡಿಸೈನ್ ಒಂದು ತೊಗೊಂಡೆ. ಕಾಣ್ತಿದೆ ಅಂದ್ಕೊಳ್ತೀನಿ. ಈ ರೀತಿ ಒಂದು ತಗೊಂಡೆ ನಾನು. ಎರಡೂ ಕೂಡ ತಗೊಂಡೆ, ಎರಡು ಜೊತೆ ತಗೊಂಡೆ ಸ್ನೇಹಿತರೆ ನಾನು. ಇದು ಅರ್ಧ ಅರ್ಧ ಗ್ರಾಮ್ ಇದೆ ಸ್ನೇಹಿತರೆ, ಎರಡರಿಂದ ಸೇರಿ ನನಗೆ ಇದು ಅರ್ಧ ಗ್ರಾಮ್ ಇದೆ, ಇದು ಅರ್ಧ ಗ್ರಾಮ್ ಇದೆ. ಗಟ್ಟಿ ಇದೆ ವಾಲೆಗಳು, ನಾನು ನೋಡಿದೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಗಟ್ಟಿ ಇದೆ ವಾಲೆ. ನಾನು ಆಗ ಇದು ತೊಗೊಂಡಾಗೂ ಅಷ್ಟೇ ತುಂಬ ಯೋಚನೆ ಮಾಡಿ ಗಟ್ಟಿ ಇದೆಯಾ ಅಂತ ಹೇಳಿ ನೋಡಿ ತೊಗೊಂಡಿದ್ದೆ. ಹಾಗಾಗಿ ನನಗೆ ಅದ್ರ ಜೊತೆಗೆ ಈಗ ಇದು ಕೂಡ ಅದೇ ರೀತಿ ಇರೋದ್ರಿಂದ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ತುಂಬ ಕ್ಯೂಟಾಗಿ ಚೆನ್ನಾಗಿದ್ದಾವೆ. ಹಾಗಾಗಿ ಇವೆರಡು ಜೊತೆ ತೊಗೊಂಡೆ. ಎರಡು ಜೊತೆಯಿಂದ ನನಗೆ ಸೈಡ್ ವಾಲೆಗಳು ಪೀಸ್ ಲೆಕ್ಕ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ನಾನು 6,800 ರೂಪಾಯಿ ಕೊಟ್ಟೆ ಸ್ನೇಹಿತರೆ. ಇದಕ್ಕೆ ನಾನು 6,800 ರೂಪಾಯಿ ಕೊಟ್ಟೆ. ಸ್ವಲ್ಪ 7,000 ಹೇಳಿದ್ರು, ಬಟ್ 200 ರುಪೀಸ್ ಕಮ್ಮಿ ಮಾಡಿಕೊಂಡು ನಾನು ಇಷ್ಟಕ್ಕೆ ತೊಗೊಂಡೆ. ಯಾಕೆ ಅಂದರೆ ಅವ್ರು ಬಾರ್ಗಿನ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳಿ ಒಂದು 200 ಕಮ್ಮಿ ಕೊಟ್ಟೆ ನಾನು. ಅಂದರೆ ರೆಗ್ಯುಲರ್ ಕಸ್ಟಮರ್ ಅಲ್ವಾ ಅಂದ್ಬಿಟ್ಟು ಒಂದು 200 ರುಪೀಸ್ ಕಮ್ಮಿ ಕೊಟ್ಟರು. 6,800 ರುಪೀಸ್ ಆಯಿತು ಈ ಒಂದು ಎರಡು ಜೊತೆ ಸೈಡ್ ವಾಲೆಯಿಂದ. ಹಾಗೂ ಈ ವಾಲೆನ ನಾನು ಯಾಕೆ ಹಾಕಲಿಲ್ಲ ಮತ್ತೆ ವಾಪಸ್ ತೊಗೊಂಬಂದೆ ಅಂತ ಹೇಳಿದ್ರೆ, ಯಾವಾಗಲಾದರೂ ಅಕಸ್ಮಾತಾಗಿ ಅದು ಕಳೆದೋದ್ರೆ, ಅಕಸ್ಮಾತ್ ಮುರಿದೋದಾಗ ಯೂಸ್ ಆಗುತ್ತೆ. ಹಾಕ್ಬಿಟ್ರೆ ಮತ್ತೆ ಹೊಸದು ತೊಗೊಳ್ಬೇಕು, ಹೊಸದು ತೊಗೊಳಕ್ಕೆ ಹೋದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತಲ್ವ. ಹಾಗಾಗಿ ಪ್ರೆಸೆಂಟ್ ನಮ್ಮ ಹತ್ರ ಅಮೌಂಟ್ ಇದ್ದರೆ ಹಾಗೆ ಪರ್ಚೇಸಿಂಗ್ ಮಾಡಿಬಿಡ್ಬೋದು, ಅಮೌಂಟ್ ಇಲ್ಲ ಅಂತಂದಾಗ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಎರಡು ಜೊತೆನೂ ಕೂಡ ಹಾಕಲಿಲ್ಲ. ಎರಡೂ ಜೊತೆ ಕೂಡ ನನಗೇನೂ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಮತ್ತೆ ವಾಪಸ್ ತೊಗೊಂಬಂದೆ ಸ್ನೇಹಿತರೆ ಇವೆರಡನ್ನೂ ಕೂಡ. ಹಾಗೂ ಇವೆರಡನ್ನು ನಾನು ತೊಗೊಂಡೆ, ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮತ್ತಿನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕು. ನಾನು ತೊಗೊಂಡಂಥ ಈ ಒಡವೆಗಳ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ. ನಾನು ಈ ಒಂದು ಡಿಸೈನ್ನ ನಂಗೆ ಗೊತ್ತಿರೋ ಒಂದು ಜ್ಯುವೆಲರಿ ಶಾಪಲ್ಲಿ ನೋಡಿದ್ದೆ ನಾನು ಈ ಡಿಸೈನ್ನ. ಹಾಗಾಗಿ ನಾನು ಇದೇ ಒಡವೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಮಾಡಿಸ್ಕೊಳ್ತಾ ಇದ್ದೀನಿ. ಬಟ್ ಅಲ್ಲಿ ಇದ್ದಿದ್ದು ಗ್ರಾಮ್ಸ್ ಕಮ್ಮಿ ಇತ್ತು, ಅಂದರೆ 86 ಗ್ರಾಮ್ಸ್ ಇತ್ತು.
ನೆಕ್ ಸೆಟ್ಟು ಅಷ್ಟು ಕಮ್ಮಿ ಗ್ರಾಮಲ್ಲಿ ಚೆನ್ನಾಗಿರಲ್ಲ ಅಂತೇಳಿ ನಾನು ಈಗ ಗ್ರಾಮ್ಸ್ನ ರೇಸ್
ಸ್ವಲ್ಪ ರೇಸ್ ಮಾಡಿಸ್ಕೊಂಡಿದ್ದೀನಿ. ಯಾವ ರೀತಿ ಮಾಡಿಸ್ಕೊಂಡಿದ್ದೀನಿ, ಸ್ವಲ್ಪ ಹಲ್ಲಲ್ಲಿ ಕರೆಕ್ಷನ್ ಕೂಡ ಮಾಡಿಸಿದ್ದೀನಿ. ಯಾವ ರೀತಿ ಏನು ಅಂತ ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ತೋರಿಸ್ತೀನಿ. ನಾನು ಸಿಕ್ಕಾಪಟ್ಟೆ ಆಸೆ ಪಟ್ಟು ಮಾಡಿಸ್ತಿರೋ ಒಡವೆ, ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ. ನಾನಂತೂ ಸಿಕ್ಕಾಪಟ್ಟೆ ವೇಟಿಂಗ್ ಮಾಡ್ತಿದ್ದೀನಿ. 1 ವೀಕ್ ಹೇಳಿದ್ದಾರೆ, 1 ವೀಕ್ ಯಾವಾಗ ಆಗುತ್ತೋ ಅನಿಸ್ತಿದೆ. ಆಗಿದ ತಕ್ಷಣವೇ ಆ ಒಡವೆನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ತೋರಿಸಿದಂಥ ಒಡವೆ ಕಲೆಕ್ಷನ್ಸ್ ನಿಮ್ಗೆ ಯಾವ್ದು ಇಷ್ಟ ಆಯಿತು? ನಿಮ್ಗೆ ಯಾವುದಾದ್ರು ಇಷ್ಟ ಇದ್ದರೆ ನಮ್ಮ ಕಟ್ಗೆನಹಳ್ಳಿ ಗೇಟಲ್ಲಿ ನಮ್ಮ ಒಡವೆ ಅಂಗಡಿಗೆ ಹೋಗಿ ನೀವು ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್.